ಗದಗ ಜಿಲ್ಲೆ ರೋಣ ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದ ಒಳಾಂಗಣದಲ್ಲಿ ಜಿಮ್ ಉದ್ಘಾಟನೆಯನ್ನ ಶಾಸಕ ಜಿಎಸ್ ಪಾಟೀಲ್ ರವರು ನೆರವೇರಿಸಿದರು. ಸದೃಢ ಶರೀರಕ್ಕಾಗಿ ಜಿಮ್ ಅವಶ್ಯಕ. ಯುವಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು. ಉತ್ತಮ ಆರೋಗ್ಯಕ್ಕಾಗಿ ಉತ್ತಮ ಭವಿಷ್ಯ ವೃದ್ಧಿಸಿಕೊಳ್ಳುವ ಉದ್ದೇಶದಿಂದ ಯುವಕರಿಗೆ ಜಿಮ್ ಅವಶ್ಯ. ಅದೇ ರೀತಿ ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಜುಕೊಳವನ್ನ ಸದ್ಯದಲ್ಲೇ ಆರಂಭಿಕ ಹಂತದಲ್ಲಿದೆ. ಅದನ್ನು ಕೂಡ ತಾವು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಶಾಸಕ ಜಿಎಸ್ ಪಾಟೀಲ್ ರವರು ಹೇಳಿದರು. ಜಿಮ್ ಕೇಂದ್ರದ ಬಸವರಾಜ್ ಹೊಸಳ್ಳಿ ಇವರು ಮಾತನಾಡಿ, ಪ್ರಥಮದಲ್ಲಿ ಒಂದು ಸಾವಿರ ರೂಪಾಯಿಯನ್ನ ಪಡೆದು ಅವರಿಗೆ ಮಾಹಿತಿ ನೀಡಲಾಗುವುದು. ನಂತರದಲ್ಲಿ ಪ್ರತಿ ತಿಂಗಳಿಗೆ ಐನೂರು ರೂಪಾಯಿನಂತೆ ಪಡೆದುಕೊಂಡು ಜಿಮ್ಮಿಗೆ ಅವಕಾಶ ನೀಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಮಿಥುನ್ ಜಿ ಪಾಟೀಲ್, ಮಲ್ಲಯ್ಯ ಮಹಾಪುರುಷ ಮಠ, ಬಸವರಾಜ್ ಜಗ್ಗಲ್ಲ, ಬಸವರಾಜ್ ಹೊಸಹಳ್ಳಿ, ಅಭಿಷೇಕ್ ನವಲಗುಂದ, ಸಂಜಯ್ ದೊಡಮನಿ, ದುರ್ಗಪ್ಪ ಹಿರೇಮನಿ, ಪುರಸಭೆ ಅಧ್ಯಕ್ಷರು ಬಸಮ್ಮ ಕೊಪ್ಪದ, ಉಪಾಧ್ಯಕ್ಷರಾದ ಹನುಮಂತ ತಳ್ಳಿಕೆರೆ ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಜಿಮ್ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಸಾಹೇಬ್ರ ಅಂತ ಹೇಳ್ಕಂತ ನಾವು ಅವರಲ್ಲಿ ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನವಿಗೆ ಕಿವಿಗೊಟ್ಟು ತಮ್ಮ ಒಂದು ವಿಶೇಷ ಕಾಳಜಿಯನ್ನು ವಹಿಸಿ ನಮ್ಮ ಮತಕ್ಷೇತ್ರದ ಪ್ರದೇಶ ಅಭಿವೃದ್ಧಿಯ ಯೋಜನೆಯಡಿಯಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿಗಳನ್ನ ನೀಡಿ ನಮ್ಮ ರೋಣ ನಗರದ ಮತ್ತು ಸುತ್ತಮುತ್ತಲಿನ ಯುವಕರಿಗೆ ಈ ಜಿಮ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರು. ಅದೇ ರೀತಿ ಆ ಹತ್ತು ಲಕ್ಷ ರೂಪಾಯಿದೊಳಗ ನಮಗೆ ಜಿಮ್ ಮಾಡ್ಲಿಕ್ಕೆ ಯುವಕರಿಗೆ ಸ್ವಲ್ಪ ಅನಾನುಕೂಲ ಆಗ್ತಿತ್ತು. ಆ ಒಂದು ಹಿತದೃಷ್ಟಿಯಿಂದ ಸಾಹೇಬ್ರೆ, ಆ ಹತ್ತು ಲಕ್ಷ ರೂಪಾಯಿದೊಳಗ ನಮಗೆ ಜಿಮ್ ಸಾಕೋದಿಲ್ಲ, ಅದಕ್ಕೆ ಇನ್ನೂ ಹೆಚ್ಚಿನದಾಗಿ ಒಂದಿಷ್ಟು ವಿಶೇಷ ಅನುದಾನವನ್ನ ನೀಡಿ ಆ ಇನ್ನಷ್ಟು ಸಾಮಗ್ರಿಗಳನ್ನ ಒದಗಿಸ್ಕೊಡ್ಬೇಕಂತ ಹೇಳಿ ಮತ್ತೊಂದು ಸಾರಿ ನಾವು ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನೆಗೆ ಕಿವಿಗೊಟ್ಟು ನಮ್ಮ ಇಲಾಖೆ ಯುವ.